ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ವಿಜಯೇಂದ್ರ ಯಶಸ್ವಿಯನ್ನ ಕಂಡಿದ್ದಾರೆ. ಗಮನಕ್ಕೂ ಒಂದು ಕಡೆ ಗಮನಿಸ್ತಾ ಹೋದ್ರೆ ಹೈಕಮಾಂಡ್ ಗಮನವನ್ನ ಸೆಳೆದಿದ್ದಾರೆ. ಇಲ್ಲಿ ರೈತರ ನಾಯಕರ ಜೊತೆಗಿನ ಹೋರಾಟ ಒಂದು ಕಡೆ ಪ್ರಮುಖವಾಗಿ ಯಾವಾಗ ಕಬ್ಬು ಬೆಳೆಗಾರರು ಒಂದಿಷ್ಟು ಹೋರಾಟಕ್ಕೆ ಕರೆ ಕೊಡ್ತಾರೆ, ಒಂದಿಷ್ಟು ಗುರ್ಲಾಪುರದಲ್ಲಿ ಹೋರಾಟವನ್ನ ಆರಂಭ ಮಾಡ್ತಾರೆ, ಅದೇ ಸಂದರ್ಭದಲ್ಲಿ ವಿಜೇಂದ್ರವು ಕೂಡ ಅಲ್ಲಿ ಹೋಗಿ ತಾನು ಏನು, ಯಾಕಂದ್ರೆ ಪಕ್ಷದ ಒಂದ್ ಕಡೆ ರಾಜ್ಯಾಧ್ಯಕ್ಷರಾದ್ರೂ ಕೂಡ ಪ್ರಮುಖವಾಗಿ ಕಾಂಗ್ರೆಸ್ನ ಯಾವ ರೀತಿಯಾಗಿ ಕಟ್ಟ ಹಾಕಬೇಕು, ಎಲ್ಲಿ ಲೋಪದೋಷಗಳಿದಾವೆ ಅದೆಲ್ಲವೂ ಕೂಡ ಎಲ್ಲಿ ಎತ್ತಿ ತೋರಿಸಬೇಕು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಸೊ ನೋಡಿ, ಹೈಕಮಾಂಡ್ ಅವರ ಗಮನ ಸೆಳೆಯೋದಕ್ಕೆ ರೈತ ನಾಯಕರ ಜೊತೆಗೆ ಒಂದಿಷ್ಟು ಹೋರಾಟವೂ ಕೂಡ ಆಯ್ತು. ವಿಜೇಂದ್ರ ನೇತೃತ್ವದ ಹೋರಾಟಕ್ಕೆ ಅನ್ನದಾತರು ಕೂಡ ಒಂದ್ ಕಡೆ ಖುಷಿಯನ್ನ ಪಟ್ರು. ತಂದೆಯ ಆದೇಶದಂತೆ ಹೋರಾಟಗಾರರ ಪರ ನಿಂತಿದ್ದಾರೆ ವಿಜೇಂದ್ರ ಅವರು. ಈಗ ರಸ್ತೆ ಗುಂಡಿ ಅಭಿಯಾನದಲ್ಲೂ ಕೂಡ ಅಶೋಕ್ಗೆ ಅಗ್ನಿ ಪರೀಕ್ಷೆ ಅಂತಾನೆ ಹೇಳ್ಬೋದು. ಈ ರಸ್ತೆ ಗುಂಡಿ ವಿಚಾರದಲ್ಲಿ ಕಾಂಗ್ರೆಸ್ಗೆ ಕಟ್ಟಿ ಹಾಕಲು ಒಂದಿಷ್ಟು ಸವಾಲ್ಗಳಿದ್ದಾವೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿಂದಲೂ ಕೂಡ ಒಂದು ಕಡೆ ಗುಂಡಿಗಳನ್ನ ಮುಚ್ಚಬೇಕು, ಗುಂಡಿ ಮುಚ್ಚಬೇಕು, ಗುಂಡಿ ಮುಚ್ಚಬೇಕು ಅಂತ ಪ್ರತಿ ಪ್ರತಿ ಬಾರಿಯೂ ಕೂಡ ಹೇಳ್ತಾನೆ ಬರ್ತಾ ಇದ್ದಾರೆ. ಆದ್ರೆ ಸರಿಯಾದಂತ ಕೆಲಸಗಳು ಆಗ್ತಾ ಇಲ್ಲ. ಯಾಕಂದ್ರೆ ವಿಜೇಂದ್ರ ಅವರು ಕೂಡ ಏಕಾಏಕಿ ಒಂದು ಕಡೆ ಗುರ್ಲಾಪುರದಲ್ಲಿ ರೈತರು ರೊಚ್ಚಿಗೆದ್ದಿದ್ದಾರೆ, ಕಬ್ಬು ಬೆಳೆಗಾರರು ಒಂದಿಷ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಿದ್ದ ಹಾಗೆ ತಮ್ಮ ಹುಟ್ಟು ಹಬ್ಬವನ್ನ ಬಿಟ್ಟು ಎಲ್ಲವೂ ಕೂಡ ಬಿಟ್ಟು ರೈತರ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಒಂದ್ ಕಡೆ ವಿಜೇಂದ್ರ ಅವರು ಹೋಗ್ತಾರೆ. ಅಲ್ಲಿಯೂ ಕೂಡ ಯಶಸ್ವಿ ಕೂಡ ಆಗ್ತಾರೆ. ಸೊ ಅಪ್ಪನ ಆದೇಶದಂತೆ ಒಂದ್ ಕಡೆ ವಿಜೇಂದ್ರ ಅವರು ಹೋಗ್ತಾರೆ. ಹೈಕಮಾಂಡ್ ನಾಯಕರು ಕೂಡ ಒಂದಿಷ್ಟು ಫೋನ್ ಮಾಡುವ ಮೂಲಕ ಹುಟ್ಟುಹಬ್ಬದ ವಿಷಯನ ಮಾಡ್ತಾರೆ. ಅದರ ಜೊತೆಗೆ ಯಾವ ರೀತಿಯಾಗಿ ಹೋರಾಟ ನಡೀತಾ ಇದೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಅಪ್ಡೇಟ್ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಎಲ್ಲಾ ರೈತರ ಜೊತೆ ಅಲ್ಲೇ ಮಲ್ಕೊಳ್ಳುವಂಥದ್ದು ಎಲ್ಲವೂ ಕೂಡ, ಅಂದ್ರೆ ಪ್ರತಿಭಟನೆ ಸಂದರ್ಭದಲ್ಲಿ ಎಲ್ಲವೂ ಕೂಡ ನಾವು ಕೂಡ ರೈತರ ಪರವಾಗಿದ್ದೀವಿ ಅನ್ನುವಂಥ ರೀತಿಯಾಗಿ ವಿಜೇಂದ್ರ ಅವರು ಅಲ್ಲಿ ತೋರಿಸ್ಕೊಡ್ತಾರೆ. ಅದಾದ ನಂತರ ಇಲ್ಲಿ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರ ಕೆಲಸ ಏನಿದೆ, ಏನ್ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಬಿಜೆಪಿ ಪಕ್ಷದಲ್ಲಿ ಎಲ್ಲವೂ ಕೂಡ ಸ್ನಾನಮಾನ ಎಲ್ಲವೂ ಕೂಡ ಕೊಟ್ಟ ನಂತರವೂ ಕೂಡ ಒಂದಿಷ್ಟು ನಾಯಕರು ಕೆಲಸ ಮಾಡ್ತಾ ಇದ್ದಾರಾ? ಬಿಜೆಪಿ ನಾಯಕರು ಏನ್ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಈಗ ರಸ್ತೆ ಗುಂಡಿ ವಿಚಾರದಲ್ಲೂ ಕೂಡ ಕಾಂಗ್ರೆಸ್ಗೆ ಕಟ್ಟಿ ಹಾಕಲು ಒಂದ್ ಕಡೆ ಸವಾಲನ್ನು ಹಾಕಬೇಕಾಗಿರುವಂತದ್ದು. ಈ ಅಭಿಯಾನದಲ್ಲಿ ಅಶೋಕ್ಗೆ ಒಂದ್ ಕಡೆ ಅಗ್ನಿ ಪರೀಕ್ಷೆ. ಯಾಕೆ ಅಂತಂದ್ರೆ ಬೆಂಗಳೂರಿನಲ್ಲಿ ಆಗ್ತಾ ಇರುವಂತಹ ರಸ್ತೆ ಗುಂಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರನ್ನ ಯಾವ ರೀತಿಯಾಗಿ ಕಟ್ಟ ಹಾಕಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಬಿಜೆಪಿ ನಾಯಕರಿಗೆ ಎಲ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾವ ರೀತಿ ಅವರನ್ನ ಮಣಿಸ್ಬೇಕು, ಏನ್ ಮಾಡಬೇಕು, ಹೇಗೆ ಅವರನ್ನ ತಡಿಬೇಕು, ಇನ್ನು ಎಲ್ಲೆಲ್ಲಿ ಲೋಪದೋಷಗಳಾಗ್ತಾ ಇದೆ ಅದನ್ನ ಎಲ್ಲವೂ ಕೂಡ ಎತ್ತಿ ಹಿಡಿಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಬಿಜೆಪಿ ನಾಯಕರು ಹಿಂದೆ ಮುಂದೆ ಯೋಚನೆ ಮಾಡುವಂತ ಪರಿಸ್ಥಿತಿ ಇದೆ. ಸೊ ಇದೇ ಒಂದು ಕಡೆ ರೈತರು ಹೋರಾಟ ಮಾಡ್ತಾ ಇದ್ದಾರೆ ಅಂತಂದಾಗ ಏಕಾಏಕಿ ಅಲ್ಲಿ ಹೋಗಿ ನಾಯಕರ ಜೊತೆ, ರೈತರ ಜೊತೆ, ಒಂದಿಷ್ಟು ಸ್ವಾಮೀಜಿಗಳ ಜೊತೆ ಗುರುತಿಸಿಕೊಳ್ಳುವಂತ ಕೆಲಸವನ್ನ ಇದೇ ವಿಜೇಂದ್ರ ಅವರು ಮಾಡ್ತಾರೆ. ಅಂತಂದ್ರೆ ಹೈಕಮಾಂಡ್ ನಾಯಕರ ಗಮನ ಸೆಳೆಯೋದಕ್ಕೆ ಇಲ್ಲೂ ಕೂಡ ಪ್ರಮುಖವಾಗಿ ಪಾತ್ರವನ್ನ ವಹಿಸ್ತಾರೆ. ಆದ್ರೆ ಅಶೋಕ್ ಅವರ ಕಾರ್ಯ ಏನು? ಸೊ ಹಾಗಾಗಿ ಇಲ್ಲಿ ಗೆದ್ದಿರುವಂತ ವಿಜೇಂದ್ರ ಅಶೋಕ್ಗೆ ಪರೀಕ್ಷೆ ಆರಂಭ ಆಗೋಗ್ಬಿಟ್ಟಿದೆ ಒಂದು ರೀತಿಯಾಗಿ. ಸೊ ಯಾವ ರೀತಿಯಾದಂತ ಪರೀಕ್ಷೆ ಆರಂಭ ಆಗಿದೆ, ಏನ್ ಕತೆ ಅಂತ ಗಮನಿಸ್ತಾ ಹೋದಾಗ ಒಂದು ಕಡೆ ನೋಡಿ, ವಿಜೇಂದ್ರ ಅವರು ಗೆದ್ದು ಬಿಟ್ರು. ಈಗ ಪ್ರಮುಖವಾಗಿ ಅಶೋಕ್ ಅವರಿಗೆ ಒಂದ್ ಕಡೆ ಅಗ್ನಿ ಪರೀಕ್ಷೆ ಆರಂಭ ಆಗೋಗ್ಬಿಟ್ಟಿದೆ. ಸೊ ಈಗ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಒಂದ್ ಕಡೆ ಯಶಸ್ವಿ ಹಾದಿಯನ್ನ ಕಾಣ್ತಾರೆ. ಪ್ರಮುಖವಾಗಿ ರೈತರು ಹೋರಾಟ ಮಾಡ್ತಾ ಇದ್ದಾಗ ಅವರ ರೈತರ ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರಮುಖವಾಗಿ ಬಿಜೆಪಿ ಪಕ್ಷದಿಂದ ವಿರೋಧ ಪಕ್ಷದವರು ಒಂದಿಷ್ಟು ಅಲ್ಲಿ ಇರಲೇಬೇಕಾಗಿರುವಂತದ್ದು. ಕಾಂಗ್ರೆಸ್ ವಿರುದ್ಧ ಒಂದ್ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದಾಗ ಬಿಜೆಪಿ ನಾಯಕರಲ್ಲಿ ಕಾಣಿಸಿಕೊಳ್ಳುವಂಥದ್ದು ಬಹಳ ಅಗತ್ಯ ಇತ್ತು. ಸೊ ಅದಕ್ಕೋಸ್ಕರ ಅಲ್ಲಿ ವಿಜೇಂದ್ರ ಅವರು ಎಂಟ್ರಿ ಕೊಡ್ತಾರೆ. ವಿಜೇಂದ್ರ ಅವರು ಎಂಟ್ರಿ ಕೊಡ್ತಿದ್ದ ಹಾಗೆ ರೈತರಿಗೆ ಒಂದಿಷ್ಟು ಬೆಂಬಲವಾಗಿ ನಿಂತ್ಕೊಂಡು ತನ್ನ ಹುಟ್ಟುಹಬ್ಬ ಇದ್ರೂ ಕೂಡ ಎಲ್ಲವೂ ಕೂಡ ಗೊತ್ತಿದ್ರೂ ಕೂಡ ರೈತರು ಬಹಳ ಮುಖ್ಯ ಅನ್ನುವಂತ ರೀತಿಯಾಗಿ ಅಲ್ಲಿ ತೋರಿಸ್ಕೊಡ್ತಾರೆ. ಸೊ ರೈತರು ನಮ್ಮ ದೇಶದ ಬೆನ್ನೆಲುಬು, ನಮ್ಮ ಕರ್ನಾಟಕಕ್ಕೆ ನಮ್ಮ ದೇಶಕ್ಕೆ ಅನ್ನ ಹಾಕ್ತಾ ಇರುವಂತ ರೈತರಿಗೆ ಒಂದಿಷ್ಟು ಸಮಸ್ಯೆಗಳಾಗ್ತಾ ಇದೆ. ಅವರು ಬೆಳೆದಿರುವಂತ ಬೆಳೆಗೆ ಸರಿಯಾದಂತ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಅವರ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನುವಂತ ನಿಟ್ಟಿನಲ್ಲಿ ಅಲ್ಲಿ ವಿಜೇಂದ್ರ ಅವರು ಹೋಗ್ತಾರೆ. ಸೊ ಅವರು ಕೂಡ ಯಶಸ್ಸನ್ನ ಕಾಣ್ತಾರೆ. ತಂದೆ ಆದೇಶದಂತೆ ಹೋರಾಟದ ಪರ ನಿಂತು ಒಂದ್ ಕಡೆ ವಿಜೇಂದ್ರ ಅವರು ಹೋಗ್ತಾರೆ. ಅಲ್ಲಿ ಅದೆಲ್ಲವೂ ಕೂಡ ಆಗುತ್ತೆ. ಹುಟ್ಟುಹಬ್ಬದ ಸಂಭ್ರಮದಿಂದಲೂ ಕೂಡ ಒಂದ್ ಕಡೆ ದೂರ ಹೋಗಿ ಹೋರಾಟಕ್ಕೆ ಭಾಗಿಯಾಗ್ತಾರೆ. ತನ್ನ ಹುಟ್ಟುಹಬ್ಬವನ್ನ ಕಾರ್ಯಕರ್ತರ ಜೊತೆ, ತಮ್ಮ ಸೆಲೆಬ್ರಿಟಿಗಳ ಜೊತೆ, ತಮ್ಮೆಲ್ಲ ಬಂಧು ಮಿತ್ರರ ಜೊತೆ ಒಂದ್ ಕಡೆ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ಬಹುದಾಗಿತ್ತು. ಆದ್ರೆ ಅದೆಲ್ಲವೂ ಕೂಡ ಬದಿಗಿಟ್ಟು, ಆದ್ರೆ ನಾವು ಹೋರಾಟನೇ ಬಹಳ ಮುಖ್ಯ ಇಲ್ಲಿ ಕಾಂಗ್ರೆಸ್ ಪಾಳ್ಯಕ್ಕೆ ಒಂದು ಕಟ್ಟು ಹಾಕುವಂಥದ್ದು, ಅದರ ಜೊತೆಗೆ ಹೈಕಮಾಂಡ್ ನಾಯಕರನ್ನ ಗಮನ ಸೆಳೆಯುವಂಥದ್ದು. ಹೌದಪ್ಪ, ವಿಜೇಂದ್ರ ಅವರು ಏನೇ ಆದ್ರೂ ಕೂಡ ಕರ್ನಾಟಕದಲ್ಲಿ ಒಂದಿಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ, ಪಕ್ಷದ ಒಂದಿಷ್ಟು ಆಡಳಿತ, ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಒಂದಿಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತ ಗುರುತಿಸಿಕೊಳ್ಳೋದಕ್ಕೂ ಕೂಡ ವಿಜೇಂದ್ರ ಇಲ್ಲಿ ಮುಂದಾಗ್ತಾರೆ. ಇಲ್ಲಿ ಪ್ರಮುಖವಾಗಿ ಯಡಿಯೂರಪ್ಪನವರು, ಯಾಕೆ ಅಂತಂದ್ರೆ ಅವರು ಕೂಡ ಹುಟ್ಟು ಹೋರಾಟಗಾರರು. ಯಾವುದೇ ಒಂದು ಹೋರಾಟಕ್ಕೆ ಬರಬೇಕಾದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಬಹಳಷ್ಟು ಪರಿಶ್ರಮ ಹಾಕಿ ಬರ್ತಾರೆ. ಸಾಕಷ್ಟು ಅಲ್ಲಿ ಹೌದು ರೈತರಿಗೆ ಏನ್ ಸಮಸ್ಯೆಗಳಾಗ್ತಾ ಇದೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಗಮನಿಸ್ಕೊಂಡು ಬರ್ತಾರೆ. ಸೊ ಅಪ್ಪನ ಆದೇಶದಂತೆ ಹೆಜ್ಜೆ ಇಡ್ತಾ ಇರುವಂತ ವಿಜೇಂದ್ರ ಅವರು ಪ್ರಮುಖವಾಗಿ ಅವರ ಬೆನ್ನೆಲುಬಾಗಿ ನಿಂತಿರುವಂತದ್ದು BS ಯಡಿಯೂರಪ್ಪನವರು, ಅವರ ತಂದೆಯವರು. ಸೊ ಹಾಗಾಗಿ ಸರ್ಕಾರದ ನಿದ್ದೆಗೆಡಿಸಿದಂತ BY Vijayendra ಅವರ ಹೋರಾಟ ಇದು. ಪ್ರಮುಖವಾಗಿ ಬಹಳಷ್ಟು ಹೋರಾಟ ಇಲ್ಲಿ ನಿದ್ದೆಗೆಡಿಸುವಂತ ಕೆಲಸ ಆಗಿದೆ. ಹೈಕಮಾಂಡ್ ನಾಯಕರನ್ನ ಗಮನವನ್ನ ಕೂಡ ಸೆಳೆಯೋದಕ್ಕೆ ವಿಜೇಂದ್ರ ಅವರು ಸತತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದರೆ ಇದೆಲ್ಲವೂ ಕೂಡ ಹೊರತುಪಡಿಸಿದ್ರೆ ರಸ್ತೆ ಗುಂಡಿ ಅಭಿಯಾನದಲ್ಲಿ ವಿಪಕ್ಷ ನಾಯಕನಿಗೆ ಅಗ್ನಿ ಪರೀಕ್ಷೆ, ಯಾವ ರೀತಿಯಾಗಿ ಹೈಕಮಾಂಡ್ ನಾಯಕರನ್ನ ಗಮನ ಸೆಳೀತಾರೆ, ಏನು ಕತೆ ಅನ್ನೋದ್ರ ಬಗ್ಗೆ ಕೂಡ ಗಮನಿಸಬೇಕಾಗಿರುವಂತದ್ದು. ರಸ್ತೆ ಗುಂಡಿ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಹಾಕುವುದಕ್ಕೆ ಬಹಳಷ್ಟು ಸವಾಲಿದೆ. ಯಾವ ರೀತಿಯಾಗಿ ಕಟ್ಟ ಹಾಕಬೇಕು, ಯಾವ ರಸ್ತೆಗಳು ಸರಿಯಾಗಿ ರೆಡಿ ಆಗಿಲ್ಲ, ಏನು ಡಾಂಬರೀಕರಣ ಆಗಿದ್ರು ಕೂಡ ಎಷ್ಟರ ಮಟ್ಟಿಗೆ ಕಳಪೆ ಕಾಮಗಾರಿ ಆಗಿದೆ, ಅದೆಲ್ಲವೂ ಕೂಡ ವಿಪಕ್ಷ ನಾಯಕರುವಂತ ಆರ್ ಅಶೋಕ್ ಅವರಿಗೆ ಒಂದ್ ಕಡೆ ಅಗ್ನಿ ಪರೀಕ್ಷೆ, ಅದೆಲ್ಲವೂ ಕೂಡ ತೆಗಿಬೇಕು. ಅದರ ಜೊತೆಗೆ ರಸ್ತೆ ಗುಂಡಿಗಳ ವಿಚಾರದಲ್ಲೂ ಕೂಡ ಇಲ್ಲಿ ಬಹಳಷ್ಟು ಬಹಳಷ್ಟು ನಡೀತಾ ಇದೆ, ಗಮನಿಸ್ತಾ ಇದ್ದೀರಾ. ಆದ್ರೆ ಬಿಜೆಪಿ ನಾಯಕರು ಏನ್ ಮಾಡ್ತಾ ಇದ್ದಾರೆ, ಹಿಂಗೆ ಕಟ್ಟಾಕಬೇಕು, ಏನ್ ಕತೆ ಅವರನ್ನ ಯಾವ ರೀತಿಯಾಗಿ ಸೆಳೆದುಕೊಳ್ಳಬೇಕು, ಒಂದು ಕಡೆ ಮುಂದಿನ 2028ರ ಸಂದರ್ಭದಲ್ಲಿಯೂ ಕೂಡ ನಾವು ಗೆದ್ದು ಬೀಗಬೇಕು ಅಂತಂದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಾಯಕರು ಯೋಚನೆ ಮಾಡ್ತಾ ಇಲ್ಲ. ಆದ್ರೆ ಇದೆಲ್ಲವೂ ಕೂಡ ಒಂದು ಕಡೆ ಹೋರಾಟ ಮಾಡ್ಕೊಂಡ್ ಬಂದು ರೈತರ ಬೆನ್ನೆಲುಬಾಗಿ ನಿಂತ್ಕೊಂಡು ವಿಜಯೇಂದ್ರ ಒಂದ್ ಕಡೆ ಯಶಸ್ಸನ್ನ ಕಂಡ್ರು, ಹೈಕಮಾಂಡ್ ನಾಯಕರ ಗಮನ ಕೂಡ ಸೆಳೆದುಕೊಂಡ್ರು. ಆದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವ್ರು ಏನ್ ಮಾಡ್ತಾರೆ, ಯಾವ ರೀತಿಯಾಗಿ ಅವರು ಹೋರಾಟವನ್ನ ಮಾಡ್ತಾರೆ, ಯಾವ ರೀತಿಯಾಗಿ ಅವರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾರೆ, ರಸ್ತೆ ಗುಂಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವೇನ್ ಮಾಡಿದ್ರಿ ಅಂತ ಹೈಕಮಾಂಡ್ ನಾಯಕರು ಕೇಳಿದ್ರೆ ಯಾವ ರೀತಿಯಾಗಿ ಉತ್ತರ ಕೊಡ್ತಾರೆ. ಸೊ ಅದಕ್ಕೋಸ್ಕರ ರಸ್ತೆ ಗುಂಡಿ ಮುಚ್ಚುವ ಮೂಲಕ ಸರ್ಕಾರಕ್ಕೆ ಡ್ಯಾಮೇಜ್ ಮಾಡಲು ಒಂದ್ ಕಡೆ ಪ್ಲಾನ್. ಸೊ ಇಲ್ಲವೂ ಈಗ ಹಿಂಗ್ ನಡೀತಾ ಇದೆ ಅಂತಂದ್ರೆ ನಮ್ಮ ಕೈಯಾರಿಂದಾನೇ ಹೋಗ್ಬಿಡ್ಲಿ. ಒಂದು ವಾರ ರಸ್ತೆ ಗುಂಡಿ ಅಭಿಯಾನ ಕೈ ಎತ್ತಿಕೊಂಡಿರುವಂತಹ ಅಶೋಕ್ ಅವರು ಪ್ರಮುಖವಾಗಿ ಒಂದು ವಾರಗಳ ಕಾಲ ಎಲ್ಲೆಲ್ಲಿ ರಸ್ತೆ ಗುಂಡಿಗಳು ಕಾಣಿಸ್ತಾವೆ ನಾವೇ ಮುಚ್ಕೊಂಡು ಹೋಗ್ಬಿಡೋಣ, ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ಮಾಡ್ಬಿಡೋಣ, ಡ್ಯಾಮೇಜ್ ಮಾಡೋಣ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಆ ಪ್ಲಾನ್ ಯಾವ ರೀತಿಯಾಗಿ ನಡೆದುಕೊಳ್ಳುತ್ತೋ ಏನ್ ಕತೆನೋ ಅನ್ನೋದು ನೋಡೋಣ.